ಇಲ್ಲಿ ಬಾ, ಯಾಕಂದ್ರೆ ಎಲ್ಲರೂ ಬರ್ಬೇಕು. ಈಗ ಹೇಳು.
ಮಾವಿನ ಬೆಳೆ ಪರಿಹಾರದ ಬಗ್ಗೆ, ಮಾವಿನ ಬೆಳೆಗೆ ಸರ್ಕಾರದಿಂದ ಬರುತ್ತಿರೋ ಪರಿಹಾರ ನಿಗದಿ ಸರಿಯಾಗಿ ಮಾಡಿಲ್ಲ. ಏನಂದರೆ ಮಾವಿನ ತೋಪಿಗೆ ನಾವು ಟನ್ಗಳ ಪ್ರಕಾರ ಅಲ್ಲಿ ಮಾರಿದ್ರೆ ಅದು ಪಾಣಿಯಲ್ಲಿ ಮಾವಿನ ಗಿಡ ಅಂತಿದ್ರೆ ಮಾತ್ರ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ. ನಮ್ಮ ತಾಲೂಕಿನಲ್ಲಿ 100ಕ್ಕೆ 80 ಭಾಗ ಮಾವಿನ ತೋಪು ಅಂತೇಳಿ ಪಾಣಿಗಳಲ್ಲಿ ನಿಜವಾಗಿ ಯಾರಿಗೂ ಇಲ್ಲ. ಆದರೆ ಮಾವಿನ ತೋಪುಗಳು 100ಕ್ಕೆ 80 ಭಾಗ ಇದ್ದಾವೆ, ಅದರಲ್ಲಿ ಪಾಣಿ ಅಂತ ಯಾರ್ದು ಬಂದಿಲ್ಲ. ಏನು ಪಾಣಿ ಇದ್ದರೆ ಮಾತ್ರ ಮಾವಿನ ತೋಪು ಪರಿಹಾರ ಕೊಡ್ತೀವಿ ಮಾವಿನಕಾಯಿಗೆ ಅಂದರೆ ಯಾರಿಗೆ ಸಿಗುತ್ತೆ? ನಿಜವಾಗಿ ರೈತರಿಗೆ ಸಿಗಲ್ಲ. ಅದರಿಂದ ನಮ್ಮ ಕಚೇರಿಯಿಂದ ಹೋಗಿ ಇನ್ಸ್ಪೆಕ್ಷನ್ ಮಾಡಲಿ, ಮಾವಿನ ತೋಪು ಇದೆಯಾ, ಅವರು ಪಾಣಿಯಲ್ಲಿ ಪಟ್ಟಾನಲ್ಲಿ ಇದ್ದಾರೆ ಜಮೀನಲ್ಲಿ, ಅಂಥವ್ರಿಗೆ ಮಾತ್ರ ಪರಿಹಾರ ಕೊಡಲಿ. ಇಲ್ಲ ಪಾಣಿಯಲ್ಲಿ ಇದ್ದವ್ರಿಗೆ ಮಾತ್ರ ಕೊಡ್ತೀವಿ ಅಂದರೆ ಯಾವ ರೈತನಿಗೂ ಸರಿಯಾಗಿ ಪರಿಹಾರ ಸಿಗಲ್ಲ. ಮುಖ್ಯವಾಗಿ ಎಲ್ರಿಗೂ ಪರಿಹಾರ ಸಿಗಬೇಕಂದ್ರೆ, ಮಾವಿನ ತೋಪು ಇರೋರ್ಗೆಲ್ರಿಗೂ ಪರಿಹಾರ ಸಿಗಬೇಕಂದ್ರೆ ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿ ಸಮೀಕ್ಷೆ ಮಾಡಿ ಅಲ್ಲೆಲ್ಲ ಎಲ್ರಿಗೂ ಪರಿಹಾರ ಕೊಡಬೇಕು ಅನ್ನೋದು ನಮ್ಮ ಭಾರತೀಯ ಕಿಸಾನ್ ಸಂಘದಿಂದ ಮುಖ್ಯವಾಗ ನಮ್ಮ ಡಿಮ್ಯಾಂಡ್.
ಇರು. ಈಗಾಗಲೇ
ನಾವು ಹೇಳ್ತಾ ಇಲ್ಲ, ಕೊಡೋ ಪರಿಹಾರ ಎಲ್ಲ ರೈತರಿಗೂ ಸೇರಬೇಕು. ಅದರಲ್ಲಿ ಮಾವಿನ ಪಾಣಿಯಲ್ಲಿ ಮಾವಿನ ತೋಪಿದ್ರೆ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ದೆ ಸರ್ಕಾರ ಹೇಳಿದ್ದಾರೆ.
ಇಲ್ಲ, ಟನ್ನಿಗೆ ಇಷ್ಟು ಅಂತ ಹೇಳಿದ್ದಾರೆ. ಟನ್ ಇಷ್ಟು ಅಂತ ಹೇಳೋಕ್ಕೆ ಮೇಯಿಂದ ಸ್ಟಾರ್ಟ್ ಆಗಿದೆ ಕಟಾವು. ಕಟಾವಿನಲ್ಲಿ 4-5 ವೆರೈಟಿಗಳೆಲ್ಲ ಕಟಾವು ಆಗೋಗಿದೆ. ಜೂನ್ 24, 25ಕ್ಕೆ ಸರ್ಕಾರ ಅನೌನ್ಸ್ ಮಾಡಿದ್ದು, ಯಾರ ಹತ್ರ ಇರಲಿಲ್ಲ. ಇವಾಗ ಪಾಣಿನಲ್ಲಿ ಎಂಟ್ರಿ ಕೊಟ್ಟಿಲ್ಲ ಕೆಲವರು. ಅದೇ ಯಾರ ಕೆಲಸ? ಎಂಟ್ರಿ ಕೊಡಬೇಕಾದ್ದು ವಿಲೇಜ್ ಅಕೌಂಟೆಂಟ್ ಕೆಲಸ. ಮಾವು ಬಂದಿಲ್ಲ, ಬರ್ದೇ ಇದ್ರೆ ಕಾಸಿಲ್ಲ ಅಂದರೆ ಅವ್ರು ಕಾಸು ಬೇಡವಾ? ನಾವು ಹೇಳ್ತಾ ಇರೋದು, ಸೆಕ್ರೆಟರೀಸ್ ಇದ್ದಾರೆ, ಅವ್ರ ಸ್ಟಾಫ್ ಏನಿದ್ದಾರೆ, ಹೋಗ್ಬಿಟ್ಟು GPS ತಗೊಂಡ್ಬಿಟ್ಟು GPS ಯಾರು ಮಾವಿದೆಯೋ ಅದು ಎಕರೆವಾರು ಕೊಡಲಿ. ಏನು ಸರ್ಕಾರ ಕೊಟ್ಟಿದೆಯೋ ಅದೇ ದುಡ್ಡನ್ನು ಎಕರೆವಾರು ಎಲ್ಲರಿಗೂ ಹಂಚಲಿ, ಎಕರೆ ಪ್ರಕಾರ. ಈ ಕ್ವಿಂಟಾಲು ಈ ಟನ್ನುಗಳು ನಮ್ಗೆ ಬೇಕಾಗಿಲ್ಲ. ಮುಕ್ಕಾಲು ಫಸಲು ಆಗಲೇ ಕಟಾವು ಆಗೋಗಿದೆ, ಇವಾಗ ಏನೂ ಇಲ್ಲ, 10% ಇದೆ, ಅವ್ರಿಗೆ ಮಾತ್ರ ಹೋದೆ. 90% ಜನಕ್ಕೆ ಬೇಡವಾ ಕಾಸು? ಅವ್ರು ಬೆಳೆ ಮಾಡಿಲ್ವಾ? ಎಕರೆವಾರು ಹಂಚಲಿ, ಅದೆಷ್ಟು ಬರ್ತದೋ ಅಷ್ಟು ಎಕರೆವಾರು ಹಂಚಲಿ. ಅದ್ಮೇಲೆ ಸರ್ಕಾರ ಏನು ಕೊಟ್ಟಿರ್ತದೋ ಅದು ಎಲ್ಲರಿಗೂ ಸೇರಲಿ, ಅದು ನಮ್ಮ ಹೋರಾಟ.
ಅದು ನಮ್ಮ ಬೇಡಿಕೆ.
ನಮ್ಮದೇ ಮಾವಿನ ತೋಪಿದೆ,
ಜೊತೆಗೆ ನಮ್ಮ ಬೇಡಿಕೆಗಳು ಪಿ ನಂಬರ್ ದುರಸ್ತಿಗಳು ಕೆಲವೆಲ್ಲ ಆಗ್ತಾ ಇದೆ, ಮಿಕ್ಕಿದ ಕೆಲವು ಪೆಂಡಿಂಗ್ ಇದೆ. ಅದು ಯಾಕೆ ಪೆಂಡಿಂಗ್ ಬಿಡ್ತಾರ? ಸರ್ಕಾರ ಆದೇಶ ಇದ್ರು
ಈಗ ಆಯ್ತು.
ಅಲ್ಲಿ ಅರ್ಜಿ ಕೊಡ್ಲಿ ಅಂತ ಕೇಳಿದ್ವು ಸರ್, ನಮ್ಮ ಮಾವಿನ ತೋಪಿದೆ ಅಂತ ಕೇಳಿದ್ವು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರು ಹೇಳಿದ ತೋಟಗಾರಿಕೆ ಅಧಿಕಾರಿಗಳು, ನಿಮ್ಮ ಪಾಣಿಯಲ್ಲಿ ಮಾವು ಅಂತಿದ್ರೆ ಮಾತ್ರ ಕೊಡಿ, ಇಲ್ಲ ಅಂದರೆ ನಿಮ್ಮ ಪರಿಹಾರ ಬರಲ್ಲ ಅಂತ ಹೇಳಿದ್ರು. ನಾವು ಮಾವಿನ ತೋಪಿದ್ದಾವೆ, ನಷ್ಟ ಆಗಿದೆ ನಮಗೆ, ನಾವು ಇನ್ಯಾರು ಹೇಳ್ಕೋಬೇಕು? ಬರಲಿ ವಿಲೇಜ್ ಅಕೌಂಟೆಂಟ್ ಬರಲಿ, ನಮ್ದು ಇದೆಯಾ ಇಲ್ಲ ಅಂತ ಇನ್ಸ್ಪೆಕ್ಷನ್ ಮಾಡಲಿ, ಅಂಥವ್ರಿಗೆಲ್ರಿಗೂ ಕೊಡಲಿ. ಅದು ನಮ್ಮ ಡಿಮ್ಯಾಂಡ್ ಸರ್.
ಅದೇ ನಮ್ಮ ಡಿಮ್ಯಾಂಡ್ ಎಲ್ಲ ಕೊಟ್ಟಿದ್ದು ಮೆಮೊರಂಡಮ್ ಕೊಡ್ತೀವಿ, ಪತ್ರಿಕೆ ಕೊಡ್ತೀವಿ, ಸಾಹೇಬ್ರ ಮುಂದಕ್ಕೆ ಕೊಡ್ತೀವಿ. ಅಲ್ಲಿ ಪಿ ನಂಬರ್ ದುರಸ್ತಿಗಳು ಕೆಲವು ಆಗಿದೆ, ಕೆಲವು ಪೆಂಡಿಂಗ್ ಇದೆ. ಯಾಕೆ ಪೆಂಡಿಂಗ್ ಇದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದು ಎಲ್ಲರಿಗೂ ದುರಸ್ತಿ ರೈತರಿಗೆ ಅನುಕೂಲ ಆಗಬೇಕು ಅಂತ ನಮ್ಮ ಉದ್ದೇಶಗಳು. ಆ ಬೇಡಿಕೆ ಇದೆ ಅಂದ್ರೆ ನಾವು ಲಿಖಿತ ಮೂಲಕ ಕೊಡ್ತಾ ಇದ್ದೇವೆ ನಾವು.